Hi, hello, welcome back to my YouTube channel. Just now ಎದ್ದಿದ್ದು, ಬೇಗ ಬೇಗ ರೆಡಿಯಾಗಿ ಹೋಗಬೇಕು, because eight ಓ ಕ್ಲಾಕ್ಗೆ ಫೆರ್ರಿ ಇದೆ. So eight o'clock ferry ಇದೆ ಅಂದರೆ ನಾವು ಸೆವೆನ್ ಓ ಕ್ಲಾಕ್ಗೆ ಎಲ್ಲ ಇಲ್ಲಿಂದ ಹೊರಡಬೇಕು. ಸೊ ಪ್ಯಾಕ್ಡ್ ಫುಡ್ಸ್ ಕೊಡ್ತಾಯಿದ್ದಾರೆ ಹೋಟೆಲಲ್ಲಿ. ಸೊ ಹೋಟೆಲ್ದೇನೆ ಇವತ್ತು ಬ್ರೇಕ್ಫಾಸ್ಟ್. ಅಲ್ಲಿಂದ ತ್ರೀ ಅವರ್ಸ್ ಜರ್ನಿ ಅಂದರೆ ಹ್ಯಾವ್ಲಾಕ್ ಐಲ್ಯಾಂಡ್ಸ್ಗೆ. ಸೊ ಅಲ್ಲಿಗೆ ಹೋಗಬೇಕು ಈಗ. ಸೊ ಬೇಗ ಬೇಗ ರೆಡಿ ಆಗಬೇಕು. ಫೈವ್ ಓ ಕ್ಲಾಕಿಗೆ ಅಲ್ಲಿ ಫುಲ್ಲು ಬೆಳಕಾಗೋಗಿದೆ. ಕರ್ನಾಟಕದಲ್ಲಿ ಸಿಕ್ಸ್ ಓ ಕ್ಲಾಕ್ ಆದರೂ ಸಿಕ್ಸ್ ತರ್ಟಿ ಆದರೂ ಬೆಳಕಾಗಿರಲ್ಲ, ಇಲ್ಲಿ ಫುಲ್ಲು ಬೆಳಕು. ಇದು ಬಾಲ್ಕನಿ ವ್ಯೂ ರೂಮ್. ಸೊ ಹೀಗೋದ್ರೆ ರೂಮ್ ರೂಮ್ ಫುಲ್ಲು ಇದಾಗಿದೆ, ಮೆಸಪ್ ಆಗಿದೆ. ಹೋಗಬೇಕು. ರೆಡಿ ಆಗಿ ಸೊ ಹೊರಟ್ವಿ. ಇಲ್ಲಿ ಚೆಕ್ಔಟ್ ಆಗ್ತಾಯಿದ್ದೀವಿ ಇವತ್ತು. ಮತ್ತು ಫೈನಲ್ ಇಲ್ಲಿ ಬರ್ತೀವಿ ಮತ್ತೆ. ಸೊ ನಾವು we are checking out, we need to head towards ferry. So done checking out ಎಲ್ಲ. ಸೊ ಈ ಥರ ರೆಡಿ ಆಗಿದ್ದೀನಿ. ಇದು ರಿಸೆಪ್ಷನ್ ಆ್ಯಂಡ್ ಅದು ರೆಸ್ಟೋರೆಂಟ್. ಮೇಲೆ ಹೋದರೆ ಎಲ್ಲ ರೂಮ್. ಸ್ಟೇಷನ್ ಹೆಂಗೋ ಇವ್ರಿಗಿದು ಫೆರ್ರಿ ಸ್ಟೇಷನ್ ಥರ. ಸೊ ಬ್ಯಾಗ್ ಎಲ್ಲ ಇಳಿಸ್ತಾ ಇದ್ದೀವಿ, ಹೊರಡಬೇಕು. ಎಂಟರ್ ಆದ್ವಿ. ಸೊ ಗೋಯಿಂಗ್. ಇಲ್ಲೊಂದು ರೌಂಡ್ ಚೆಕಿಂಗ್ ಆಗುತ್ತೆ. ಇದು ಬ್ರೇಕ್ಫಾಸ್ಟ್ ಇವತ್ತಿಂದು ಪ್ಯಾಕ್ಡ್ ಒನ್. ಇದು paratha, sandwich and juice, egg. And ಇದೇನಿದು some dessert. So today's breakfast today. Seat number ಏನೂ ಇಲ್ಲ ಅನ್ಸುತ್ತೆ. ಹ್ಞೂ, ಇದೆಯಾ? ಸೀಟ್ ನಂಬರ್ ಇದೆಯಂತೆ.
Thank you. ಮೊದಲ ವರ್ಷದ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು ಸರ್. ಇರಿ ರವಿ.
ಯಾರು ಬಂದಿದ್ದಾರೆ?
ನಾನು ಗುಂಡಾಳಿ ಗುಂಡ.
ಉಂಡಾಡಿ.
Venkatesh G Yadav.
Thanks for the surprise.
ಏನ್ tension?
Two and half hours of journey Havelock ಐಲ್ಯಾಂಡ್ಗೆ ಬಂದಿದ್ದೀವಿ. ಲಗೇಜಸ್ ಕಲೆಕ್ಟ್ ಮಾಡ್ಕೊಂಡ್ವಿ. ಹೋಟೆಲ್ಗೆ ಹೋಗಿ ಚೆಕ್ ಇನ್ ಆಗಬೇಕು. ನಿಮ್ಗೆ ವಾಟರ್ ಕಲರ್ ಕಾಣಿಸ್ತೀಯಲ್ಲ ನನಗೆ ಗೊತ್ತಿಲ್ಲ. So here it is like blue, ocean blue ಥರ ಇದೆ. ಅಲ್ಲಿ ಸಿ ಗ್ರೀನ್ ಕಲರ್ ಇದೆ.
ರೆಸಾರ್ಟಿಗೆ ಹೋಗಿ ಚೆಕ್ ಇನ್ ಆಗಿ ಊಟ ಮುಗಿಸ್ಕೊಂಡು we have to go for Radhanagar beach. ರೆಸಾರ್ಟಿಗೆ reach ಆದರು. ಸೊ ಲಗೇಜಸ್ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ ಈಗ. This is the complete resort. ನಾನು ನೀಟಾಗಿ ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ. ಸೊ ರೂಮ್ ಕೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಬೇಕು.
ಟೊಪ್ಪಿ ಹಾಕ್ಸ್ಕೊಳಕ್ ಹೋಯ್ತವ್ರೆ. ಅವ್ನ್ ಗಂಟೆ ಬರ್ಸ್ತವನೆ, ಇವ್ರು ಟೊಪ್ಪಿ ಬರ್ಸ್ತವ್ರೆ. ಓ, ಉದುರಿ ಹೋಯ್ತು ಟೊಪ್ಪಿ. ನಾನ್ ಹಾಕ್ಬೇಕಂತ ಇದ್ದೆ. ಆ, ಗಂಟೆ ಹೊಡೆದೋಗ್ಬೇಕಾ?
Welcome drink ಕೊಟ್ಟಿದ್ದಾರೆ. ಬಂದ ತಕ್ಷಣ ಜ್ಯೂಸ್ ಕೊಟ್ಟರು. ಸೊ ಇದರಲ್ಲಿ it's coconut ಏನು ಚಿಪ್ ಬರುತ್ತಲ್ಲ, ಅದರಲ್ಲಿ ಜ್ಯೂಸ್ ಕೊಟ್ಟಿರೋದು. ರೂಮ್ ಸಿಕ್ತು, ಹೋಗ್ತಾ ಇದ್ದೀವಿ ಈಗ. ಸೊ ರೆಸ್ಟ್ ಮಾಡಿ we have to again get ready and go to beach. So ನಮ್ಮ ರೂಮ್ ಬಂದು ತರ್ಟಿ ತ್ರೀ. ರೂಮ್ ಟೂರ್ ಬನ್ನಿ. ಸೊ ಇವತ್ತು ನಾಳೆಗೆ ಇದೇ ಸ್ಟೇ ನಮ್ಮದು. Queen size double cottage A C ಇದು. So full garden view, resort view ಇದು ಕೊಟ್ಟಿರೋದು ಅವರು. ಸೊ ಬೆಡ್ ಆ್ಯಂಡ್ ಇಲ್ಲಿ ಕುಡಿಯೋಕ್ಕೆ ನೀರು, ಕಾಫಿ ಎಲ್ಲ ಇದೆ. So you can use it. T V ಕೂಡ ಇದೆ. ಆ್ಯಂಡ್ ಇದು ರೆಡಿ ಆಗೋಕ್ಕೆ ಮಿರರ್. ಇಲ್ಲಿ ಬೇಕಾದ್ರೆ ಲಗೇಜ್ ಇಟ್ಕೊಬೋದು ನಿಮ್ದೆಲ್ಲ. ಫುಲ್ಲಿ ವುಡನ್ ಇದು. ಮತ್ತು ಇದು ವಾಶ್ರೂಮ್ ಅಷ್ಟೇ. ಸೊ ಇದು ನಮ್ಮ ರೂಮ್ ಟೂರ್. ಇವತ್ತಿಗೆ ನಾಳೆಗೆ ಸ್ಟೇ ಎಲ್ಲ ಕ್ವಿಕ್ಕಾಗಿ ರೆಡಿಯಾಗಿ ಚೇಂಜ್ ಆಗಿದೆ. ಫುಲ್ ಟ್ಯಾನ್ ಆಗೋಗಿದೆ ಫೇಸ್ ಎಲ್ಲ ನಾನು. This is how the dress is. So ಈಗ ಊಟಕ್ಕೆ ಹೋಗಬೇಕು. ಈ ಥರ ರೆಡಿ ಆಗಿದ್ದೀನಿ. Yellow outfit with yellow bow and ಇದು customise chain from my friends, P U friends. ನನ್ನ ಮದುವೆಗೆ ಅಭಿಷಾ ಅಂತ ಕಸ್ಟಮೈಸ್ ಮಾಡಿಸಿದ್ದಾರೆ. Abhi and last three letters of my name, me that means companion. ಇದು ನಮ್ಮದು ಟ್ಯಾಗ್ಲೈನ್ ಆಗಿತ್ತು, ಅಭಿಷಾ ಅಂತ. ಕ್ಯೂಟ್ ಆಗಿದೆ ಅಲ್ಲ?
ಈಗ ನಾವು ಹ್ಯಾವ್ಲಾಕ್ ಬಂದಿದ್ದೀವಿ. ಹ್ಯಾವ್ಲಾಕಿಂದ ರಾಧಾಕೃಷ್ಣ ಬೀಚ್ಗೆ ಹೋಗ್ತಾ ಇದ್ದೀವಿ.
ರಾಧಾಕೃಷ್ಣ ರಾಧನಗರ್.
ರಾಜ್ನಗರ್ ಬೀಚ್ ಹೋಗ್ತಾ ಇದ್ದೀವಿ. ಈ ವಿಡಿಯೋನು ಮಾಡುತ್ತಿರುವವರು ವರ್ಷ ಅವ್ರ ಹಸ್ಬೆಂಡ್ ಅಭಿಷೇಕ್.
ಇದನ್ನ ಖಂಡಿತ ಹಾಕ್ತೀನಿ.
ಇದನ್ನು ಖಂಡಿತ ಹಾಕ್ಬೇಡಿ.
ಮುಗಿಸ್ಕೊಂಡು ಬೀಚ್ ಹತ್ರ ಬಂದಿದ್ದೀವಿ. ಲಂಚ್ ವಿಡಿಯೋ ಎಲ್ಲ ನಾನೇನು ತೆಗ್ದಿಲ್ಲ. ಸೊ ಲಂಚ್ ಮುಗಿಸ್ಕೊಂಡು ಡೈರೆಕ್ಟಾಗಿ we have come to Radhanagar beach. So ಹಿಂದೆ ನೋಡ್ತಾ ಇರೋದೆಲ್ಲ ಶಾಪಿಂಗ್, ಇದು ಬಟ್ಟೆ, ಕೋರಲ್ಸ್ ಇದೆಲ್ಲ. ನಾನು ಮಾತಾಡಿ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಫೋಟೋಶೂಟ್ ಮಾಡೋಣ ಅಂತ. ಆಲ್ರೆಡಿ ಒಂದು ಕಪಲ್ದು ಫೋಟೋಶೂಟ್ ಆಗ್ತಾ ಇದೆ. ಸೊ ನಮ್ಮದು ನೆಕ್ಸ್ಟ್ ಆಗುತ್ತೆ. ಅಲ್ಲಿಬ್ಬರು ರೆಡಿ ಆಗ್ತಾ ಇದ್ದಾರೆ, ಫೋಟೋ ಫೋಟೋಶೂಟ್ ಆಗ್ತಾ ಇದೆ. ಫೋಟೋಶೂಟ್ ಮುಗಿಸ್ಕೊಂಡು ಇಲ್ಲಿ we have to go for beach photoshoot.
ಅಲ್ಲಿಗೆ ಹಾರ್ತಿರ್ತೀನಿ.
Beautiful ಆಗಿದೆ ಬೀಚ್ ಮಾತ್ರ, ಸೊ ಕ್ಲೀನ್. ಮತ್ತು ಇಲ್ಲಿರೋದು ವೈಟ್ ಸ್ಯಾಂಡು. ಆ್ಯಂಡ್ ಆ ಕ್ಲೌಡ್ಸ್ ನೋಡಿದ್ರೆ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ನೋಡಿ. ಸಿಲ್ವರ್ ಲೈನಿಂಗ್ ಥರ ಕ್ಲೌಡ್ಸ್ ಹೇಗೆ ಕಾಣಿಸ್ತಾ ಇದೆ, ಬ್ಯೂಟಿಫುಲ್. ಆ್ಯಂಡ್ ಓಷನ್ ಕಲರ್ ಕೂಡ ನಿಯರ್ ಬೈ ಹೋದಾಗ ತೋರಿಸ್ತೀನಿ. It's not blue colour, ಒಂಥರ ಸಿ ಗ್ರೀನ್ ಅಂತಾರಲ್ಲ ಆ ಥರ ಇದೆ. ಆ್ಯಂಡ್ ಬೀಚ್ ಕೂಡ ನಾರ್ಮಲ್ ಆಗಿ ನಾವೆಲ್ಲ ಕಡೆ ನೋಡೋದು ಬ್ರೌನ್ ಸ್ಯಾಂಡ್ ಥರ, ಇಲ್ಲಿ ವೈಟ್ ಸ್ಯಾಂಡ್.
ಇಲ್ಲ, ಇಬ್ರು ನಿಂತ್ಕೊಳ್ಳಿ.
ಏನು ಬಿಡಿಸ್ದೆ?
ಇವತ್ತು ಆನಿವರ್ಸರಿ ಅಲ್ವಾ, ಅದಕ್ಕೆ ಇವತ್ತು ಆಟೋ
ಹಾಂ ಹಾಂ ಇದಾ ಗಿಫ್ಟು?
ಹಾಂ
thank you.
Stars.
ಹಾಂ, ನನ್ನ ಸ್ಟಾರಾ ನಿನ್ನ ಜೀವನದಲ್ಲಿ? ಹಾಂ, thank you, love you. ಹಾಂ, ಬೀಚಲ್ಲಿ ಫೋಟೋಶೂಟ್ ಮತ್ತು ಆಟ ಆಡಿದ್ದೆಲ್ಲ ಆಯಿತು. ಸೊ ಬೀಚ್ ಟೈಮಿಂಗ್ಸ್ ಕ್ಲೋಸ್ ಆಯಿತು, ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ. ಸೊ ನಾವು ಟುವರ್ಡ್ಸ್ ಆ ರೆಸಾರ್ಟ್. ನಾನು ಸರ್ಪ್ರೈಸ್ ಅಂತ ಹೇಳಿ ಅಬ್ಬಿಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಬುಕ್ ಮಾಡಿದ್ದೆ. ಅದೆಲ್ಲ ಸರ್ಪ್ರೈಸ್ ಎಲ್ಲ ಹಾಳಾಯಿತು. ರಿಸೆಪ್ಷನಿಸ್ಟ್ ಅವ್ರ ಹತ್ರನೇ ಹೋಗಿ ಕೇಳಿಬಿಟ್ರು. He told, ಮತ್ತು ಅದಕ್ಕೂ ಮುಂಚೆನೂ ಅವ್ರಿಗೆ ಕ್ಲೂ ಇತ್ತಂತೆ, ನಾನು ಸರ್ಪ್ರೈಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. That's okay. Hope you'll enjoy the candle light dinner. Candle light ಡಿನ್ನರಲ್ಲಿ ಸಿಗ್ತೀನಿ. Until then, see you. Dinner ಡೇಟ್ಗೆ ready ಆಗಿದ್ದೀನಿ ಈ ಥರ ಕ್ವಿಕ್ಕಾಗಿ. ಮೇಕಪ್ ಏನು ಮಾಡ್ಕೊಂಡಿಲ್ಲ, just again retouch. Okay, let's go for dinner. ಇದು ಕ್ಯಾಂಡಲ್ ಲೈಟ್ ಡಿನ್ನರ್ ಸೆಟಪ್ ಇದು. ಎಲ್ಲರೂ ಬರ್ತಾ ಇದ್ದಾರೆ, ನಾನು ಬೇಗ ಬಂದಿದ್ದೀನಿ. ಸೊ ಇವತ್ತು candle light dinner alongside the beach.
Surprise surprise
wow,
ಅಂತ ಸರ್ಪ್ರೈಸ್ ಆಗಿಲ್ಲ ಅಂತ ಗೊತ್ತು, ಎಲ್ಲ ಮುಂಚೆನೆ ಗೊತ್ತು ಮಾಡ್ಕೊಂಡು.
ಏನಿಲ್ಲ,
ಆದರೂ
ನಿಮ್ದು ಫೋಟೋಸ್ ಆಯ್ತಾ?
ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಹ್ಞೂ,
ಹೆಂಗಿದೆ ಸರ್ಪ್ರೈಸು?
ಸರ್ಪ್ರೈಸ್ ಚೆನ್ನಾಗಿತ್ತು, ಬಟ್ ಸ್ಟಿಲ್ ಇನ್ನ ಏನೇನೋ ಎಕ್ಸ್ಪೆಕ್ಟ್
ಚೆನ್ನಾಗಿದಾವ.
ಈ ಸರ್ಪ್ರೈಸ್ ಏನ್ ಗೊತ್ತಾ?
ಮಾಡಿದ್ವಿ ನಾನು ವೆಂಕಿ ಅವರು.
ಈ ಸರ್ಪ್ರೈಸ್ ಕೊಡೋರ್ಗೆ ಸರ್ಪ್ರೈಸ್ ಮೊದ್ಲೇ ಗೊತ್ತಿತ್ತು ಏನ್ ಬರುತ್ತೆ ಅಂದ್ಬಿಟ್ಟು.
ಹ್ಞೂ, ಇಲ್ಲಿ ಬಂದು ಹೇಳ್ತಿದ್ದಾರೆ.
ನಮ್ದು ಮತ್ತೆ ಅವ್ರದ್ದು ಮೆಸೇಜ್ ನೋಡ್ಬಿಟ್ಟವ್ರೆ.
Correct, exactly.
ನಾವು ಕಷ್ಟಪಟ್ಟು ಅರೇಂಜ್ ಮಾಡಿದ್ದೆಲ್ಲ ಹಾಳು ಮಾಡಿದೀ ಅಭಿನೇ.
ಓಕೆ, ಇಷ್ಟ ಆಯ್ತಾ?
ಹಾಂ, thank you, love you, love you.
Happy anniversary to us.
Okay ಭಯ್ಯ.
Dinner ಎಲ್ಲ ಮುಗೀತು. ಆಫ್ಟರ್ ಡಿನ್ನರ್ ಇಲ್ಲೇ ಸೀಯಲ್ಲಿ ವಾಕ್ ಮಾಡೋಣ ಅಂತ ಬಂದಿದ್ದೀವಿ. So it was a good day. Cheers to our one year of anniversary. Hope you guys like this video. Video ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.